ಏನು ಮಾಡಿದೀವಿ ಗೊತ್ತಾ? Wow wow wow,
Iyengar
puliyogare. ಅಲ್ಲಿಂದ ಹೊತ್ಕೊಂಡು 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 ಬರ್ತಾ ಇದ್ದಾರೆ. ಇಲ್ಲಿ ಇದನ್ನ ತಗೊಂಡು ಕಟ್ ಮಾಡಿ ಕಟ್ ಮಾಡಿ ಲೋಡ್ ಮಾಡ್ತಾರೆ ಈ ಥರ. ಗಾಡಿ ಅಂತೂ ಪಕ್ಕ ಲೋಡ್ ಆಗಲ್ಲ, ಕನ್ಫರ್ಮ್ ಆಗೋಯ್ತು. ಬೆಳಗ್ಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲೇ ಸೈಡ್ಗೆ ಹಾಕಿದ್ವಿ. ಇವಾಗ ಊಟ ಮಾಡ್ಕೊಂಬರ್ಬೇಕು, ಅವರೇ ಊಟ ಕೊಡಿಸ್ತಾರಂತೆ. ಗಾಡಿನ ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಆ ಕಾರಲ್ಲಿ ಲೇಬರ್ನೆಲ್ಲ ಕರ್ಕೊಂಡು ಹೋಗ್ತಾ ಇದಾರೆ, ಹೋಗಿ ಮಾಲ್ ನೋಡ್ಕೊಂಡ್ ಬರ್ತೀವಿ ಅಂತ. ಅದು ಏನೇನು ಮಾಡ್ತಾರೋ ಏನೋ ಒಂದು ಗೊತ್ತಾಗ್ತಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ ಬಾರಾಮತಿ ಹತ್ರ ಬಾಳೆಕಾಯಿ ಲೋಡಕ್ಕೆ ಬಂದಿದ್ದೀವಿ. ಲಾಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಬಾಳೆ ತೋಟದೊಳಗೆಲ್ಲ ತೋರಿಸಿ ಬಂದಿದ್ದು, ವ್ಲಾಗ್ ಎಂಡ್ ಮಾಡಿದ್ದು. ಇವಾಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ವ್ಲಾಗಲ್ಲಿ ಏನಪ್ಪ ಅಂದರೆ ಫಸ್ಟು ಅಡುಗೆ ಮಾಡ್ಕೊತಾ ಇದ್ದೀವಿ. ಕುಕ್ಕಿಂಗ್ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಫಸ್ಟು ಗಾಡೀಲಿ ಅಡುಗೆ ಮಾಡ್ಕೊತೀವಿ, ಹೋಟ್ಲಲ್ಲಿ ತಿನ್ನಲ್ಲ ನಾವು. ಏನ್ರೋ ಕರೆಕ್ಟಾ?
ಹ್ಮ್ ಬಾಡಿ ಎನರ್ಜಿ ಬರ್ತದೆ ಅಂತ ಎಗ್ ವೈಟ್ ತಿನ್ನಕ್ಕೆ.
ಹೌದು. ಹ್ಞೂ, ಮತ್ತು ನಾವು ಫುಲ್ಲು ಡಯಟ್ ಬೇರೆ ಮಾಡ್ತಾಯಿದ್ದೀವಿ, ನೋಡ್ಬೋದು. ಹಂಗಾಗಿ ಡೈಲಿ ಬ್ಲ್ಯಾಕ್ ಕಾಫಿ ಕುಡಿತೀವಿ ಬೆಳಗ್ಗೆ ಎದ್ದ ತಕ್ಷಣ. ನೋಡಿ, ಡೈಲಿ ಇದೆ ನಮ್ಮದು. ಕಾಫಿ ಟೀ ಎಲ್ಲ ಕುಡಿಯೋದು ಕೈ ಬಿಟ್ಬಿಟ್ಟಿದ್ದೀವಿ. ಡೈಲಿ ಬ್ಲ್ಯಾಕ್ ಕಾಫಿ, ಸಂಜೆ ಲೆಮನ್ ಟೀ ಇಲ್ಲ ಗ್ರೀನ್ ಟೀ ಏನಾರ ಕುಡಿಯೋದು ಅಷ್ಟೇ. ಸ್ಟಾರ್ಟಿಂಗ್ ಬ್ಲ್ಯಾಕ್ ಕಾಫಿ ಕುಡಿಬೇಕಂದ್ರೆ ಒಂಥರ ಆಗೋದು, ಬಟ್ ಇವಾಗ ಅಭ್ಯಾಸ ಆಗಿರೋದ್ರಿಂದ ಸ್ವಲ್ಪ ನಡೀತದೆ, ಏನು ಸಮಸ್ಯೆ ಇಲ್ಲ. ಡೈಲಿ ಕುಡಿದ್ರೂ ಬೇಜಾರಾಗಲ್ಲ. ಏನಪ್ಪ ಅಂದರೆ ವೆಯ್ಟ್ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದ್ನಿ ಊರು ಸೇರಿ ಎಂಟು ತಿಂಗಳು, ಹಂಗಾಗಿ ಸ್ವಲ್ಪ ಡಯಟಲ್ಲಿದ್ದೀವಿ. ಒಂದು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಕೆ ಜಿ ಡೌನ್ ಮಾಡಬೇಕು ಇನ್ನೆರಡು ತಿಂಗಳಲ್ಲಿ. ಹಂಗಾಗಿ ಒಬ್ರು ಇದಾರೆ ನೋಡಿ ಲೇಬರು ಅಲ್ಲಿ ಬ್ಯಾಕ್ ಸೈಡಲ್ಲಿ ಅದು ಹಾಕ್ತಿದಾರಲ್ಲ, ಅವಣ್ಣ ಇವಾಗ ಬಂದ್ಬಿಟ್ಟು ಇವನ್ನ ಏನು ಕೇಳಿದ್ರೆ,
ಮ್ಯಾಚ್ ಬಾಕ್ಸ್ ಕೇಳ್ದ, ಲೈಟ್ ರೈತ ಭಯ
ಹಾಂ ನೀನೇನು ಕೊಟ್ಟೆ? ಲೈಟ್ರ್ ಐತೆ ಅಂತ ಇದನ್ನ ತೋರಿಸ್ಲಿಲ್ಲ. ಫಸ್ಟ್ ಲೈಟ್ರ್ ಐತೆ ಅನ್ನೋನು ಕೊಡು ಕೊಡು ಅಂದ್ರೆ ಇದನ್ನ ತೋರಿಸ್ತಾನೆ ಲಾಸ್ಟಿಗೆ.
ಹಂಗೆ ಜೋಕು.
ನಕ್ಕೊಂಡು ಅದೇ ಹೋಗ್ತಾನೆ, ಇನ್ನೇನು ಮಾಡ್ತೀರಾ. ಈಗ ಪುಳಿಯೋಗರೆ ಮಾಡೋಣ ಅಂತ ಪ್ಲಾನಿಂಗ್ ನಮ್ಮದು. ರೈಸ್ಗೆ ಇಟ್ಟಿದ್ದೀವಿ ಕುಕ್ಕರಲ್ಲಿ, ಪುಳಿಯೋಗರೆ ಮಾಡ್ಕೊತೀನಿ ನಾನು. ಒಳಗೆ ಬಾಳೆಕಾಯಿನ ಹೆಂಗೆ ಲೋಡ್ ಮಾಡ್ತಾರೆ ಏನೋ ಅಂತ ಇವಾಗ ಕ್ಲೀನಾಗಿ ತೋರಿಸ್ತೀನಿ, ನೋಡ್ಬೋದು. ಇದು ಬಾಳೆದು ಎಲೆ ಇರ್ತದಲ್ಲ, ಅದನ್ನೆಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಬಂದು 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 ಈ ಥರ ಪ್ಯಾಕ್ ಮಾಡ್ತಾರೆ ಫಸ್ಟು ಫ್ರಂಟ್ಗೆ. ಅದಾದಮೇಲೆ ಉಲ್ಟಾ ಹೊಡಿತಾರೆ. ಕ್ಲೀನಾಗಿ ಎಲ್ಲ ತೋರಿಸ್ತೀನಿ ನಿಮ್ಗೆ ಇವತ್ತು. ನೋಡಿ, ಫ್ರಂಟೆಲ್ಲ ಹಾಕಿದ್ದಾರೆ, ಮತ್ತು ಸೈಡ್ಗೂ ಫುಲ್ ಕವರ್ ಮಾಡ್ತಾಯಿದ್ದಾರೆ. ಏನಕ್ಕಪ್ಪ ಅಂದರೆ ಮಾಲ್ ಡ್ಯಾಮೇಜ್ ಆಗಬಾರ್ದು, ಮಾಲ್ಗೆ ಒಂಥರ ಕಲೆ ಗಿಲೆ ಏನು ಬೀಳಬಾರ್ದು ಅಂತ ಬಾಳೆ ಎಲೆಯಿಂದನೇ ಬಾಳೆಕಾಯಿನ ಪ್ಯಾಕ್ ಮಾಡೋದು. ಲೂಸ್ ತುಂಬೋದು, ಹಂಗಾಗಿ ಬಾಕ್ಸ್ ಅಲ್ಲ. ಲಾಸ್ಟ್ ಟೈಮ್ ಹಿಮಾಚಲಕ್ಕೆ ತುಂಬಿದಾಗ ಬಾಕ್ಸ್ ತುಂಬಿದ್ವಿ, ಈ ಸರಿ ಲೂಸ್ ತುಂಬ್ತಾ ಇರೋದು. ಅಡುಗೆ ಎಲ್ಲ ಪ್ರಿಪ್ರೇಷನ್ ಮಾಡಿದ್ದಾಯಿತು, ರೆಸಿಪಿ ಏನು ತೋರ್ಸೋಕೆ ಹೋಗ್ಲಿಲ್ಲ ಇವತ್ತು. ಏನಪ್ಪ ಅಂದರೆ ನೋಡ್ಬೋದು ಏನು ಮಾಡಿದೀವಿ ಗೊತ್ತಾ? Wow wow wow,
Iyengar
puliyogare, ದೇವಸ್ಥಾನದ ಪ್ರಸಾದದ ಪುಳಿಯೋಗರೆ ಹೆಂಗಿದೆ ನೋಡಿ ನೋಡಿ.
ಬಾಯಲ್ಲಿ ನೀರು ಬಂದ್ರೆ ಹಂಗೆ ಸೌಕ
ಹ್ಞೂ ಹ್ಞೂ ಬಾಯಲ್ಲಿ ನೀರು ಗೀರು ಬಂತು ಅಂದರೆ ಹಂಗೆ ಇದ್ಬಿಡಿ. ಸದ್ಯಕ್ಕೆ ಪುಳಿಯೋಗರೆ ತಿನ್ಕೊಂಡು ಆರಾಮಾಗಿ ರೆಸ್ಟ್ ಮಾಡೋಣ. ಮಧ್ಯಾಹ್ನ ಬೇರೆ ಏನಾದ್ರು ಮಾಡ್ಕೊಳ್ಳೋಣ. ಸಂಜೆ ಆಗುತ್ತೆ ಲೋಡ್ ಆಗೋದು ಪಕ್ಕ ಗೊತ್ತಾಯ್ತು ನಮ್ಗೆ. ಕತ್ಲಾದ್ರೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದರೆ ದೂರದಿಂದ ತೊಗೊಂಬಂದು ಲೋಡ್ ಮಾಡ್ಬೇಕು. ಹಂಗಾಗಿ ಎತ್ತಿಟ್ಬಿಡು ಮಾಮೆಲ್ಲ, ಊಟ ಮಾಡೋಣ. ಹೆಂಗಾಯ್ತು ಮಾಮ್ ಪುಳಿಯೋಗರೆ?
ಸೂಪರ್ ಆಗೈತಿ.
ಕರೆಕ್ಟಾಗಿ ಹೇಳಿ, ಸುಮ್ಮ ಸುಮ್ಮನೆ ಹೇಳ್ಬೇಡ್ರಿ.
ನಿಜ. ಏ ಇಲ್ಲ, ಚೆನ್ನಾಗೈತಿ.
ಆಮೇಲೆ ಜನ
ನೀವು ನೀವು ಬೇಕಾದ್ರೆ ತಿಂದು ನೋಡಿ.
ನಾವು ತಿಂತೀವಿ. ನಮ್ಮದು ಡಯಟ್ ಫುಡ್ಡು, ಒಂದು ಎಗ್ಗು, ಸ್ವಲ್ಪ ಕುಕುಂಬರು, ಒನ್ ಫಿಫ್ಟಿ ಗ್ರಾಮ್ ಪುಳಿಯೋಗರೆ ಅಷ್ಟೇ. ನಮ್ಮ ಮಾಮ ಎಲ್ಲ ಖಾಲಿ ಮಾಡ್ತಾರೆ ಇವಾಗ. ಖಾಲಿ ಮಾಡಿ ಮಾಡು. ಅಲ್ಲಿ ತೋಟದಿಂದ ಎತ್ಕೊಂಬಂದು ಎತ್ಕೊಂಬಂದು ಗಾಡೀಲಿ ಆಲ್ರೆಡಿ ಹಾಕ್ತಾ ಇದ್ದಾರೆ, ನೋಡ್ಬೋದಲ್ಲ, ಹಾಕಿದ್ದಾರೆ ಆಲ್ರೆಡಿ ಸ್ವಲ್ಪ ನೋಡಿ. ಈಗ ಇದನ್ನೆಲ್ಲ ವಾಶ್ ಮಾಡಿ ಹಾಕೋದು. ಹಂಗಾಗಿ ಟ್ಯಾಂಕರಲ್ಲಿ ನೀರು ತಂದಿದ್ದಾರೆ. ಬ್ಯಾರ್ಲಿಗೆಲ್ಲ ಬಿಟ್ಕೊಂತಾರೆ ಈಗ. ಇಲ್ಲಿ ಬ್ಯಾರ್ಲಿಗೆಲ್ಲ ಬಿಟ್ಕೊಂಡು ಆಮೇಲೆ ಅದನ್ನೆಲ್ಲ ಕ್ಲೀನಾಗಿ ಶಾಂಪೂ ನೀರಲ್ಲಿ ವಾಶ್ ಮಾಡಿ ಹಂಗೆ ಚಿಪ್ ಚಿಪ್ ಕಟ್ ಮಾಡಿ ಕಟ್ ಮಾಡಿ ಗಾಡಿ ಹಂಗೆ ಲೂಸ್ ಲೋಡ್ ಮಾಡ್ತಾರೆ. ಥರ ಎಲ್ಲ ಒಳಗಡೆ ಮಗುಗೆ ಫುಲ್ಲು ಮೇಲಿಂದ ಕೆಳಗ್ವರೆಗೂ ಕಟ್ಬಿಟ್ಟು ಅದ್ರ ಮೇಲ್ಗಡೆ ಥರ್ಮೋಕೋಲ್ ಹಾಕ್ತಾರೆ ನೋಡಿ. ಈ ಥರ ಥರ್ಮೋಕೋಲ್ ಹಾಕ್ಬಿಟ್ಟು ಆಮೇಲೆ ಲೋಡ್ ಮಾಡೋದು. ಸಖತ್ ಶಿಸ್ತಾಗಿ ಮಾಡ್ತಾರೆ ಕೆಲಸ ಎಲ್ಲ ನೋಡಿ. ಅಲ್ಲಿಂದ ಹೊತ್ಕೊಂಡು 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 ಬರ್ತಾ ಇದ್ದಾರೆ. ಇಲ್ಲಿ ಇದನ್ನ ತಗೊಂಡು ಕಟ್ ಮಾಡಿ ಕಟ್ ಮಾಡಿ ಲೋಡ್ ಮಾಡ್ತಾರೆ. ಈ ಥರ ಈ ಥರ ಚಿಪ್ಪನ್ನು ಲೋಡ್ ಮಾಡೋದು. ಕಟಿಂಗ್ ನೋಡಿ ಯಾವ ಥರ ಮಾಡ್ತಾರೆ. ಅವೆಷ್ಟು ಚೂಪಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಅಂದರೆ ಕಟ್ ಮಾಡೋಕೆ ನೋಡಿ. ಈ ಥರ ಎಲ್ಲ ಚಿಪ್ ಚಿಪ್ ಕಟ್ ಮಾಡಿಬಿಟ್ಟು ಚಿಪ್ನೆಲ್ಲ ಅದೇ ಥರ ಜೋಡಿಸ್ತಾರೆ ಹಂಗೆ. ಇದಕ್ಕೇನು ಬೇರೆ ಏನು ಪ್ಯಾಕಿಂಗ್ ಇಲ್ಲ, ಇಷ್ಟೇ. ಸೈಡೆಲ್ಲ ಅದನ್ನ ಬಾಳೆ ಎಲೆದು ಹಾಕ್ಬಿಟ್ಟು ಆಮೇಲೆ ಥರ್ಮೋಕೋಲ್ ಹಾಕಿ ಜೋಡಿಸಿ ಆಮೇಲೆ ಥರ್ಮೋಕೋಲ್ ಮುಚ್ಚಿಬಿಡ್ತಾರೆ ಲಾಸ್ಟ್ಗೆ. ಗಾಡಿ ಫುಲ್ ಆಲ್ಮೋಸ್ಟ್ ಲೋಡ್ ಆಯಿತು, ಮುಕ್ಕಾಲು ಭಾಗ ಆಗೈತೆ, ಇನ್ನು ಕಾಲು ಭಾಗ ಆಗಬೇಕು. ಈ ಪ್ಲಾಟಲ್ಲಿ ಬಾಳೆಕಾಯಿ ಫುಲ್ ಖಾಲಿ ಆಗೋಯ್ತು. ಇನ್ನು ಆಗುತ್ತೋ ಇಲ್ಲೋ ಡೌಟೆ. ಬೇರೆ ಪ್ಲಾಟ್ಗೆ ಹೋಗ್ಬೇಕು ಅಂತಾರೆ. ಫಸ್ಟು ಕಾಟ ಮಾಡಿಸ್ಬೇಕು, ಮತ್ತು ಕಾಟ ಮಾಡ್ಸೋಕೆ ಇಪ್ಪತ್ತೈದು ಕಿಲೋಮೀಟ್ರ್ ಹೋಗ್ಬೇಕು. ಆಮೇಲೆ ಟನ್ನೇಜ್ ಏನಾರ ಬಂತು ಅಂದರೆ ಇಷ್ಟಕ್ಕೆ ಫೈನಲ್ ಮಾಡ್ತಾರೆ. ಟನ್ನೇಜ್ ಬಂದಿಲ್ಲ ಅಂದರೆ ಮತ್ತೆ ಬಂದು ಹಾಕಬೇಕು. ಹೇಳ್ಕಳ ಆಲ್ರೆಡಿ ಒಂದು ಅರ್ಧಕ್ಕೆ ಹಗ್ಗ ಹಾಕಂತ ಇದೀವಿ. ಹೇಳ್ಕ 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 ಹೇಳೋಣ ಟೈಟು. ಹ್ಞೂ ಟೈಟ್ ಟೈಟ್ ಟೈಟ್. ಹ್ಞೂ ಬಿಡು, ಆ ಕಡೆ ಅಣ್ಣ ಇದ್ದಾನೆ. ಒಂದಕ್ಕೂ ಬಿಡ್ದಂಗೆ ಕ್ಲೀನಾಗಿ ಹಾಕ್ತೀವಿ. ಯಾಕಂದ್ರೆ ಮಾಲ್ ಸ್ವಲ್ಪ ಹೈಟೆಕ್ ಮೇಲೆ ಒಂದು ಚಿಪ್ ಹೈಟ್ ಇಟ್ಟಿದ್ದಾರೆ, ಹಂಗಾಗಿ ಕ್ಲೀನಾಗಿ ಹಾಕೊಂಡು ಹೋಗ್ಬಿಡೋಣ. ಇಲ್ಲ ಇಲ್ಲಿಂದ ಕಾಟಾಗ ಹೋಗಿ ಮತ್ತೆ ವಾಪಸ್ ಬರ್ಬೇಕಂತ. ಹಾಂ ನಮಸ್ಕಾರ ನಮಸ್ಕಾರ. ಕಾಟ ಸ್ಲಿಪ್ ಎಲ್ಲಿತ್ತು? ಖಾಲಿ ಇದಿಲ್ಲ ಆಯ್ತಾ ಈ ಕಡೆ? ಹಾಂ ಇಲ್ಲ ಭಯ.
तुमच्याकडे राहणार ना ते?
ಹಾಂ ಕಾಟ ಬರಾನ.
तुमच्याकडे राहणार ना?
नहीं नहीं एक ही है.
नाही नाही, तुमच्या हे हे आपको चाहिए ना?
ಹಾ, ಮೇರಾ ಕೋ ದೇಗ.
हाँ हाँ ಫೋಟೋ ಕಿಚ್ ಕಟ್ಟಿದ್ದು ಚಲ್ತೆ.
आपको चाहिए.
ಏನಪ್ಪ ಸಮಸ್ಯೆ ಅಂದರೆ ಒಂದು ಪಾಯಿಂಟಲ್ಲಿ ಲೋಡ್ ಆಯಿತು, ಈಗ ಇನ್ನೊಂದು ಪಾಯಿಂಟಿಗೆ ಲೋಡ್ಗೆ ಹೋಗಬೇಕು. ಅದಕ್ಕೆ ಮುಂಚೆ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಹೋಗಿ ಮತ್ತೆ ಯಾವುದದು ಯಾವ್ದು ಬಾರಾಮತಿ ಅಲ್ಲ ಕಾಟ ಮಾಡಿಸ್ಕೊಂಡು ಮತ್ತೆ ಇಲ್ಲಿಗೆ ಬರಬೇಕು.
आ, ब- भैया ओ भैया, आगे आगे वो पुल है ना, पुल, वहां से टर्न लेकर इधर से जाएंगे हम।
ಐವತ್ತು ಕಿಲೋಮೀಟ್ರ್ ಮತ್ತೆ ಎಕ್ಸ್ಟ್ರಾ ಆಗುತ್ತೆ. ಹಾಂ ಹಾಂ ಹಾಂ, ठीक है ठीक है, टर्न लेके आता है।
हाँ हाँ, मेरे पीछे आओ। हाँ।
ओके ओके, जाओ आगे तुम। ಕಚ್ಚಾ ಮಾಲ್ಗಳಲ್ಲಿ ಲೋಡ್ ಎಲ್ಲ ಆದ್ಮೇಲೆ ಪೇಮೆಂಟ್ಗಳ್ದು ಒಂದು ಸಮಸ್ಯೆ. ಇನ್ನೂ ಇವ್ರಿಗೆ ಪೇಮೆಂಟ್ ಕೊಟ್ಟಿಲ್ಲ ಅಂತೆ, ಅದಕ್ಕೆ ಒಂದು ಐದು ನಿಮಿಷ ನಿಲ್ಸ್ಕೊ ಪೇಮೆಂಟ್ ಇಸ್ಕೊಂತೀನಿ ಅಂತಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲರದು ಕಷ್ಟನೇ, ವ್ಯಾಪಾರಸ್ಥರದ್ದು ಕಷ್ಟನೇ, ರೈತ್ರದ್ದು ಇನ್ನೂ ಕಷ್ಟ. ಇದನ್ನೆಲ್ಲ ಬೆಳೆದು ಕೊಡಬೇಕು ಅಂದರೆ ತುಂಬ ಕಷ್ಟ ಇರ್ತದೆ. ಅವ್ರಿಗೆ ಮಾಡಿರೋ ಖರ್ಚು ಕೂಡ ಸಿಕ್ಕಿಲ್ಲ. ಐದು ರೂಪಾಯಿ ಕೆ ಜಿ ಅಂತೆ ಬಾಳೆಕಾಯಿ ಅವ್ರು ಕೊಟ್ಟಿರೋದು, ಐದು ರೂಪಾಯಿ ಅಂತ ಕೆ ಜಿ.
ಐದು ರೂಪಾಯಿ.
ಹಾಂ, ಒಳ್ಳೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಮಾಲ್ ಬರೀ ಐದು ರೂಪಾಯಿ ಕೊಟ್ಟಿದ್ದೀನಿ. ಇಲ್ಲೇನು ಸಮಸ್ಯೆ ಅಂತ ಗೊತ್ತಾ? ಇಲ್ಲಿ ಯಾರೋ ಡೆಪ್ಟಿ ಸಿ ಎಮ್ದೇನೋ ಒಂದು ಹದಿನೈದು ಶುಗರ್ ಫ್ಯಾಕ್ಟ್ರಿ ಇದಾವಂತೆ. ಈ ಸುತ್ತಮುತ್ತ ಇರೋವೆಲ್ಲ ಅವನವೇ ಅಂತೆ. ಇತ್ತೀಚಿಗೆ ಜನ ಇಲ್ಲೆಲ್ಲ ಇದು ಬಾಳೆಕಾಯಿ ಬೆಳೆಯಕ್ಕೆ ಜಾಸ್ತಿ ಮಾಡ್ಬಿಟ್ರಂತೆ. ಅವಾಗಿಂದನೂ ಬಾಳೆಕಾಯಿ ಎಕ್ಸ್ಪೋರ್ಟೇ ನಿಲ್ಸ್ಬಿಟ್ನಂತೆ. ಹೆಂಗಿರ್ತದ ನೋಡ್ರಿ ರಾಜಕೀಯ ಅನ್ನೋದಕ್ಕೆ ಇದೇ ಸಾಕ್ಷಿ. ಹಾಂ ಹಾಂ, ಬನ್ನಿ ಹೋಗಿ ಇಲ್ಲಿಂದ ಹೋಗೋಣ, ರೈಟ್ ಟರ್ನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಲೋಡ್ ಆಗುತ್ತೋ ಇಲ್ಲೋ ಗ್ಯಾರಂಟಿ ಇಲ್ಲ. ಏನಪ್ಪ ಸಮಸ್ಯೆ ಅಂದರೆ, ಈಗ ಇಲ್ಲಿ ಹನ್ನೆರಡು ಟನ್ ಲೋಡ್ ಆಗಿದೆ, ಇನ್ನು ಮೂರು ಟನ್ ಲೋಡ್ ಆಗಬೇಕು. ಇನ್ನು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇಲ್ಲೇನಪ್ಪ ಪ್ರಾಬ್ಲಮ್ ಅಂದರೆ, ನೈಟ್ ಹೊತ್ತು ಅವ್ರು ರೈತರು ಒಪ್ತಾ ಇಲ್ಲ ಇನ್ನೊಂದು ತೋಟದಲ್ಲಿ ಹೋಗಿ ಕಟ್ ಮಾಡೋಕ್ಕೆ. ಅದಕ್ಕೆ ಅವ್ರ ಪಾರ್ಟಿ ಬೆಳಗ್ಗೆ ಮಾಡ್ರಿ ಅಂತ ಲೇಬರ್ಗೆ ಹೇಳ್ತಾ ಇದ್ದಾರೆ. ಬಟ್ ಇವ್ರು ಕೇಳ್ತಾ ಇಲ್ಲ, ಇವಾಗಲೇ ಮಾಡ್ತೀವಿ ಇಲ್ಲ ಹೋಗ್ತೀವಿ ಅಂತಿದ್ದಾರೆ. ಇನ್ನು ಏನಾಗುತ್ತೋ ಏನೋ ಗೊತ್ತಿಲ್ಲ. ಲೋಡ್ ಆಗುತ್ತೋ ಅಥವಾ ಇಲ್ಲೇ ಆಲ್ಟ್ ಆಗ್ತೀವೋ ಅದು ಕೂಡ ಗೊತ್ತಿಲ್ಲ. ನೋಡೋಣ, ಆಮೇಲೆ ಅಪ್ಡೇಟ್ ಮಾಡ್ತೀನಿ ಏನಾಗುತ್ತೆ ಅಂತ. ಟೈಮ್ ಆಲ್ರೆಡಿ ಏಳುವರೆ. ಗಾಡಿ ಅಂತೂ ಪಕ್ಕ ಲೋಡ್ ಆಗಲ್ಲ, ಕನ್ಫರ್ಮ್ ಆಗೋಯ್ತು. ಬೆಳಗ್ಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲೇ ಸೈಡ್ಗೆ ಹಾಕಿದೀವಿ. ಊಟ ಮಾಡ್ಕೊಂಬರ್ಬೇಕು, ಅವರೇ ಊಟ ಕೊಡಿಸ್ತಾರಂತೆ. ಕ್ಯಾ ಭಯ್ಯ ಕಿಧರ್ ಜಾನೆ ಕಾ ಖಾನಾ ಖಾನೆ ಕಾ ಚಲ್ ಜಾಯಂಗೆ. ಆಗ್ದಾ? ಲಾಕ್ ಮಾಡಿ ಲಾಕ್ ಮಾಡಿ ಈ ಕಡೆ ಹೋಗೋಣ ಬೇಗ. ಹೋಗಿ ಊಟ ಮಾಡ್ಕೊಂಬಂದು ಹೋಟ್ಲಲ್ಲೇ ಇವತ್ತು ಮಲ್ಕೊಳ್ಳೋಣ. ಬೆಳಗ್ಗೆ ಅಷ್ಟೊತ್ತಿಗೆ ಲೋಡ್ ಮಾಡೋದು ಹನ್ನೊಂದು ಎರಡು ಗಂಟೆ ಅಷ್ಟೊತ್ತಿಗೆ ಬಿಡಿಸ್ತಾರೆ. ಅಂತೂ ಇಂತೂ ಇವತ್ತು ಆಲ್ಟ್ ಆಗೋ ಥರ ಆಯಿತು. ಲೋಡಿಂಗ್ ಮಾಡಲ್ಲ ಬೆಳಗ್ಗೆಗೆ, ಇನ್ನೇನು ಇನ್ನೇನು ಮಾಡೋಕ್ಕಾಗಲ್ಲ. ಮಲ್ಕೊಂಡು ಬೆಳಗ್ಗೆ ಎದ್ದು ಲೋಡ್ ಮಾಡಿಸ್ಕೊಂಡು ಹೋಗ್ಬೇಕು. ಬೆಳಗ್ಗೆ ಒಂದು ಆರು ಗಂಟೆಗೆ ಬಂದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂತ ಲೇಬರ್ಸ್ ಎಲ್ಲ ಗಾಡಿಯಿಂದ ಮಲಗಿದ್ದಾರೆ ಪಾಪ, ಏನು ಮಾಡೋಕ್ಕಾಗಲ್ಲ. ಅವರು ಸೊಳ್ಳೆ ಗಿಳ್ಳೆಗೆಲ್ಲ ಕಡ್ಸ್ಕೊಂಡು ಮಲ್ಕೊಂಡಿದ್ದಾರೆ ಪಾಪ. ಏನು ಮಾಮ್ ಹಿಂಗಾದ್ರೆ ಹೆಂಗೆ ಕತೆ ಜೀವನ?
ಏನು ಮಾಡಕ್ಕಾಗಲ್ಲ. ಮೂರುವರೆ ಟನ್ನು ಕಮ್ಮಿ ಬಂತು.
ಇನ್ನು ಮೂರು ಟನ್ ಹಾಕ್ಬೇಕಷ್ಟೇ, ಮೂರು ಮೂರುವರೆ ಟನ್ನು. ಬೆಳಗ್ಗೆ ಒಂದು ಆರು ಗಂಟೆಗೆ ಬಂದು ಕರ್ಕೊಂಡು ಹೋಗ್ತಾರಂತೆ. ಹೆಚ್ಚು ಕಡಿಮೆ ಎಷ್ಟೊತ್ತಾಗ್ಬೋದು ಲೋಡಿಂಗು?
ಹನ್ನೆರಡು ಗಂಟೆ.
I ಹನ್ನೆರಡು ಗಂಟೆ ಏನಪ್ಪ ಮೂರು ಕಡಿಯೋಕೆ.
ಇನ್ನು ಇಲ್ಲಿಂದ ಹೋಗ್ಬೇಕು, ಮತ್ತೆ ಅಲ್ಲಿ ತೋಟ ಹೆಂಗೈತೋ ಗೊತ್ತಿಲ್ಲ, ಬೆಳಗ್ಗೆ ತರ ತ್ಯಾವ ಇದ್ರ ಏನು ಅಂತ ಗೊತ್ತಿಲ್ಲ.
ಹ್ಞೂ ಅದು ಸಮಸ್ಯೆನೇ, ಅದು ಪ್ರಾಬ್ಲಮ್ಮೇನೆ. ಒಟ್ಟು ನಾಳೆ ಮಧ್ಯಾಹ್ನದಷ್ಟಿಗೆ ಲೋಡ್ ಆಗುತ್ತೆ.
ಹ್ಮ್ ಇವತ್ತು ಲೋಡ್ ಸ್ಟಾರ್ಟ್ ಮಾಡಿದ್ದೆ ಹನ್ನೆರಡು ಗಂಟೆಗೆ.
ಮಧ್ಯಾಹ್ನ ಮೇಲೆ ಮಧ್ಯಾಹ್ನ ಮೇಲೆ ಆರಾಮಾಗಿ ಹೋಗಿ ಲೋಡ್ ಮಾಡ್ಕೊಂಡು ಬಿಟ್ಬಿಡೋಣಂತ. ನಾಳೆ ಗುರುವಾರ, ಗುರುವಾರ ಬಿಟ್ಟರೆ ಸೋಮವಾರ ಬೆಳಿಗ್ಗೆ ಇದರಲ್ಲಿ ಇರಬೇಕು ಪಂಜಾಬಲ್ಲಿ. ನಾಲ್ಕು ದಿನ ಟೈಮ್, ಅಂದರೆ ಮೂರು ದಿನ ಟೈಮು, ನಾಲ್ಕನೇ ದಿನ ಬೆಳಿಗ್ಗೆ ಪಂಜಾಬಲ್ಲಿ ಇರ್ಬೇಕಷ್ಟೇ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಹಣೆ ಬರ ಸರಿ ಇಲ್ಲ. ನಾವೆಲ್ಲೋದ್ರೂ ನಮ್ಗೆ ಇಂಥ ಪಾರ್ಟಿಗಳು ಸಿಗ್ತಾರೆ, ಇಂಥ ಲೋಡ್ಗಳು ಸಿಗ್ತವೆ. ಎಲ್ಲಿಂದ ಎಲ್ಲಿಗೆ ಹೋದ್ರೂ ನಮ್ದು ಇದೇ ಬಾಳು. ಏನು ಗುರು, ಕರೆಕ್ಟಾ?
ಟೈಮ್ ಸರಿ ಇಲ್ಲ, ಬ್ಯಾಡ್
ಹಾಂ, ಏನು ಮಾಡೋಕ್ಕಾಗಲ್ಲ, ಮಲ್ಕೊಳ್ಳೋಣ. ಓಕೆ, ಮತ್ತು ವ್ಲಾಗ್ ಕಂಟಿನ್ಯೂ ಆಗುತ್ತೆ ಬೆಳಗ್ಗೆ. ಬೆಳಗ್ಗೆ ಲೋಡಿಂಗ್ ಪಾಯಿಂಟ್ಗೆ ಹೋಗೋವರೆಗೂ ವ್ಲಾಗ್ ಕಂಟಿನ್ಯೂ ಇರ್ತದೆ. ಮಲ್ಕೊಂಡು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಹೋಗೋಣ. ಟೈಮ್ ಕರೆಕ್ಟು ಹತ್ತು ಗಂಟೆ. ಎಲ್ರಿಗೂ good night.
Eight hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಇಲ್ಲೇ ಮಲಗಿದ್ದು, ಇಲ್ಲ ಸರ್ವಿಸ್ ರೋಡಲ್ಲಿ ಹಾಕ್ಬಿಟ್ಟು ಗಾಡಿ ಹೈವೇ ಬಿಟ್ಟು ಇಲ್ಲೇ ಮಲಗಿದ್ವಿ. ಇವಾಗ ಎಲ್ಲ ಬಂದಿದ್ದಾರೆ, ಇವ್ರನ್ನೆಲ್ಲ ಕರ್ಕೊಂಡು ಈಗ ಹೋಗ್ಬೇಕು. ರಾತ್ರಿ ಅವರೆಲ್ಲ ಗಾಡಿ ಮೇಲ್ಗಡೆಯಿಂದ ತೊಟ್ಟಿಲ್ಲೇ ಮಲಗಿದ್ರು. ತುಂಬ ಪ್ರಾಬ್ಲಮ್ ಆಗೋಯ್ತು ಟ್ರಿಪ್ಪು. ಇವಾಗ ಪಾರ್ಟಿ ಬಂದಿದ್ದಾನೆ ಕಾರಲ್ಲಿ, ಈಗ ಕರ್ಕೊಂಡು ಹೋಗ್ತಾರೆ ಲೋಡಿಂಗ್ ಪಾಯಿಂಟ್ಗೆ. ಬನ್ನಿ ಹೋಗೋಣ ಇಲ್ಲಿಂದ ಈಗ ಸೀದಾ. ಹಂಗೆ ಒಂದು ಮೂರು ಸಾವಿರ ಡೀಸೆಲ್ ಇಲ್ಲೇ ಹಾಕ್ಸ್ಕೊಂಡು ಹೋಗ್ತಾ ಇದ್ವಿ. ಫುಲ್ ಟ್ಯಾಂಕ್ ಮಾಡಿಸ್ಬೋದಿತ್ತು, ಬಟ್ ಏನಪ್ಪ ಸಮಸ್ಯೆ ಇಲ್ಲಿ ಅಂದರೆ ಈ ಕಾಟ ಮಾಡಿಸಿದಾರೆಲ್ಲ ಫುಲ್ ಟ್ಯಾಂಕ್ ಮಾಡ್ಸಂಗಿಲ್ಲ, ಮತ್ತು ವೇರಿಯೇಷನ್ ಬಂದ್ಬಿಡ್ತದೆ ಮುನ್ನೂರು ಕೆ ಜಿ ಬಾಳೆಕಾಯಿ. ಹಂಗಾಗಿ ಬರೀ ಮೂರು ಸಾವಿರ ಹಾಕ್ಸ್ತಾ ಇದೀವಿ. ಗಾಡಿನ ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಆ ಕಾರಲ್ಲಿ ಲೇಬರ್ನೆಲ್ಲ ಕರ್ಕೊಂಡು ಹೋಗ್ತಾ ಇದಾರೆ, ಹೋಗಿ ಮಾಲ್ ನೋಡ್ಕೊಂಡ್ ಬರ್ತೀವಿ ಅಂತ. ಅದು ಏನೇನು ಮಾಡ್ತಾರೋ ಏನೋ ಒಂದು ಗೊತ್ತಾಗ್ತಿಲ್ಲ. ಲೇಬರ್ಸ್ನೆಲ್ಲ ಇಳಿಸಿ ಕರ್ಕೊಂಡು ಹೋಗ್ತಾ ಇದಾರೆ ಗಾಡೀಲಿ. ಎಲ್ಲ ಹೋದ್ರ ಮ್ಯಾಮ್? ಸ್ವಲ್ಪ ಜನನಾ ಎಲ್ಲ ಒಂದು ಹಾಂ ಎರಡು ಸರಿ
ಎರಡ್ ಸತಿ ಬರ್ತಾರೆ, ಎರಡ್ ಸತಿ ಬರ್ತಾರೆ.
ಹೇಳಿದ್ರಾ?
ನೀ ಎಲ್ಲಾನು ಎಷ್ಟು ಒಂದ್ ಏಳೆಂಟು ಜನ ಇದ್ದಾರೆ ಎಲ್ಲಾರು
ಹನ್ನ ಹನ್ನೆರಡು ಜನ ಇದ್ದಾರೆ, ಹಾಕ್ಬೋದು. ಹಿಂದೆ ಸೀಟ್ ಇದ್ದಂಗೆ ಐತಲ್ಲ. ಏನು ಮಾಡ್ತಾರೋ ಗೊತ್ತಿಲ್ಲ ಗುರು. ಒಟ್ಟು ಫೋನ್ ಮಾಡ್ತೀನಿ ಹೋಗ್ಬಿಟ್ಟು ಅಂತ ಹೇಳಿದ್ರು. ನೋಡೋಣ, ಗಾಡಿ ಸೈಡ್ಗೆ ಹಾಕೋಣ ಇಲ್ಲೇನೆ, ಆಮೇಲೆ ಏನಾಗುತ್ತೋ ನೋಡೋಣ. ತಲೆ ಕೆಟ್ಟು ಗೊಬ್ಬರಾಗ ಹೋಗ್ಬಿಟ್ಟೈತೆ ಅನ್ಕೊಳ್ಳಿ ನಮ್ಗಂತ ಇವತ್ತು. ಯಾಕನ ಬಂದ್ವಿ ಇಲ್ಲಿ ಲೋಡ್ಗೆ ಅನ್ಸ್ಬಿಟ್ಟೈತೆ ಅವನು. ಬೇಜಾರಂದ್ರೆ ಎಷ್ಟು ಬೇಜಾರಾಗ್ಬಿಟ್ಟೈತೆ ಅಂದ್ರೆ ಮಾಮ್ ನಿಜವಾಗ್ಲು. ಆ
ನಮ್ ಪರಿಸ್ಥಿತಿ ಹೆಂಗಾಗ್ಬಿಡುತ್ತೆ ಅಂದ್ರೆ ಯಾರಿಗೂ ಹೇಳಕ್ಕಾಗಲ್ಲ, ಬಿಡಕ್ಕಾಗಲ್ಲ. ಏನ್ ಮಾಡೋದು? ಲೋಡ್ಗೆ ಅಂತ ಬಂದ್ ಮೂರ್ ದಿವಸ ಆಯ್ತು. ಹೋಗ್ಲಿ ಒಂದ್ ದಿವಸ ಅಂತ ಬಿಟ್ಟು,
ನಾಲ್ಕನೇ ದಿನ ಸಾ ಸೋಲಾಪುರಕ್ಕೆ ಬಂದು ಮೊನ್ನೆ ಆಚೆ ಮೊನ್ನೆ ಬಂದು ಒಂದಿನ ಅಲ್ಲ ಡಾಬಾದಲ್ಲ ಅಲ್ಟು, ಒಂದಿನ ಬಂದು ಇಲ್ಲ ಅಲ್ಟು.
ಹಾ ಹೋಗ್ಲಿ ಒಂದ್ ದಿವಸ ಬಿಡಪ್ಪ ಆಯ್ತು ಅಂತ ಒಂದ್ ದಿವಸ ಹೋಗ್ಲಿ ಅಂತ ಬಿಟ್ಟು ನಿನ್ನೆ ನೋಡಿದ್ರೆ ಅರ್ಧ ಮುಕ್ಕಾಲ್ ಮಾಡ್ಬಿಟ್ಟು ಇನ್ನೊಂದ್ ಸ್ವಲ್ಪ ಕಾಲ್ ಬಿಟ್ರು.
ಹ್ಮ್
ಅಯ್ಯೋ ಏನ್ ಮಾಡೋದು ಏನ್ ಮಾಡೋದು ಅಂತ ಗೊತ್ತಾಗ್ತದೆ.
ಸಖತ್ ಬೇಜಾರಾಗೋಗ್ಬಿಡುತ್ತೆ ಹಿಂಗಾದ್ರೆ. ಏನ್ ಗೊತ್ತಾ, ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಫುಲ್ ಫಾಸ್ಟ್ ಆಗಿರ್ಬೇಕು. ಒಂದ್ ಗಂಟೆ ಎರಡು ಅವರ್ ಮೂರ್ ಅವರ್ ಲೋಡ್ ಆಗಿ ಪಟ್ಟನಂಗೆ ಬಿಡಂಗಿದ್ರೆ ನಮಗೂ ಒಂದು ಖುಷಿ ಇರ್ತದೆ, ಪಟಾಪಟ ಅಂತ ಹೋಗಿ ಪಟಾಪಟ ಅಂತ ಬರ್ಬೋದು ಅಂತ. ಇವಾಗ ಎಷ್ಟು ಬೇಜಾರಾಗ್ಬಿಟ್ಟೈತೆ ಅಂದ್ರೆ ನಿಜವಾಗ್ಲೂ ಎದ್ದು ಟೀ ಕುಡಿಯಕ್ಕೆ ಹೋಗಿ ಸೋಮಾರಿತನ ಬಂದೈತಿ, ಅಷ್ಟು ಬೇಜಾರಾಯ್ತು.
ಸೋಮಾರಿತನ ಅಲ್ಲ, ಮೈಂಡ್ ಅಪ್ಸೆಟ್ ಆಗಿರೋದು.
ಹೌದು
ಫಸ್ಟ್ ಗಾಡಿ ಲೋಡಾಗಿ ಬಿಟ್ಬಿಟ್ರೆ ಸಾಕಪ್ಪ ಅಂತ ಅನ್ಸುತ್ತೆ.
ಹೌದು ಮ್ಯಾಮ್. ಸರಿ ಹೋಗಿ ಬರೋ, ಇನ್ನೇನು ಮಾಡ್ತೀಯ, ಹೋಗಿ ಬ್ರಷ್ ಗಿಶ್ ಮಾಡ್ಕೊಂಡು.
ಬಾಯ್ ಬಾಯ್, ನಮ್ದು ದಿನನಿತ್ಯ ಕೆಲ್ಸ ಇದೆ, ಮುಗಿಸ್ಕೊಂಬ.
ಏನೇನು ಅದೆಲ್ಲ ಹೇಳ್ಬಾರ್ದು, ನಾನು ಹೇಳಕ್ಕಿಲ್ಲ.
ಕಿಲಾಕಿಲ್ಲ, ನಾವ್ ಹೇಳಕ್ಕಿಲ್ಲ.
ಅಂತೂ ಇಂತೂ ಪಾರ್ಟಿ ಫೋನ್ ಮಾಡಿ ಬನ್ನಿ ಗಾಡಿ ಎತ್ಕೊಂಡು ಅಂತ ಇವಾಗ ಹೇಳಿದ್ರು. ಫೋನ್ ಮ್ಯಾಮ್, ಹೋಗಿ ಲೋಡ್ ಮಾಡ್ಸನ್ ಮ್ಯಾಮ್.
ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬಿಡೋಣ, ಬೇಜಾರಾಗ್ಬಿಡುತ್ತೆ.
ಆಗಲ್ಲ ಆಗಲ್ಲ ಭಯ. ಆಯ್ ಆಯ್ ಕರೋ. ಕ್ಯಾ ನಾಮ್ ಹೈ ತುಮಾರಾ? ರಾಮ್ ಸಿಂಗ್.
ಪಾಪ ರಾತ್ರಿ ಬೈದ್ಬಿಟ್ಟು
ठीक है, रात में थोड़ा गाली दिया, कुछ मत सोचो उसका, मैं दूसरा टेंशन में था.
ಮತ್
ಇನ್ನ ಅಣ್ಣಗೆ ಬೈದಾಕ್ಬಿಟ್ಟಿದ್ದೀನಿ, ನಾವ್ ಯಾವ್ದೋ ಬೇರೆ ಟೆನ್ಷನ್ ಆಗಿರ್ತೀವಿ, ನಿಲ್ಸು ನಿಲ್ಸು ರೋಡಾಗೆ ಅಂದಿದ್ದು, ಅದಕ್ಕೆ ಬಾಯಿಗೆ ಬಂದಂಗೆ ಬೈದಾಕ್ಬಿಟ್ಟಿದೆ ಪಾಪ.
बैठ जा बैठ जा, नहीं लेके आओ।
ಕಿಧರ್ ಗಯಾ?
ಹೋಗೋಣ ಬನ್ನಿ. ಈಗ ಇಲ್ಲಿಂದ ಸ್ವಲ್ಪ ದೂರ ಲೊಕೇಶನ್ ಹಾಕಿದ್ದಾರೆ, ಅಲ್ಲಿಗೆ ಹೋಗ್ಬೇಕು. ಮತ್ತೆ ಬಾರಾಮತಿಯಿಂದ ಪೂನಾ ಕಡೆ ಇಪ್ಪತ್ತೈದು ಕಿಲೋಮೀಟರ್ ಹೋಗ್ತಾ ಇದೀವಿ ಲೋಡ್ಗೆ. ಏನು ಮಾಡಂಗಿಲ್ಲ, ಅವರು ಇದೇ ಲೋಡ್ಗಾದ್ರೆ ವರ್ಕೌಟ್ ಆಗಲ್ಲ ಅವ್ರಿಗೆ. ಹನ್ನೆರಡು ಟನ್ ಹದಿನೈದು ಟನ್ ಹಾಕಿ ಕಳಿಸ್ಲೇಬೇಕು. ನಮಗೂ ವರ್ಕೌಟ್ ಆಗಲ್ಲ. ಹನ್ನೆರಡು ಟನ್ ಬಾಡಿಗೆ ಕೊಡ್ತೀವಿ ಅಂದರೆ ಐವತ್ತು ಕಿಲೋಮೀಟ್ರ್ ಎಕ್ಸ್ಟ್ರಾ ಆಯ್ತು ಇವಾಗ. ಬಾರಾಮತಿಯಿಂದ ಇಪ್ಪತ್ತೈದು ಬಂದು ಇಪ್ಪತ್ತೈದು ಮತ್ತೆ ಹೋಗೋಕ್ಕೆ ಬೇರೆ ಆಪ್ಷನ್ ಏನೂ ಇಲ್ಲ, ಹೋಗ್ಲೇಬೇಕು. ಇಲ್ಲ ಮುಂದೆ ರೈಟ್ ತಗೊಂಡು ಹೋಗ್ಬೇಕಂತ ಗೂಗಲ್ ಮ್ಯಾಪ್ ಹೇಳ್ತಾ ಇದೆ. ಬನ್ನಿ ಹೋಗೋಣ. ಅಲ್ಲಿ ಕಾರ್ ಬಂತಲ್ಲ, ಅಲ್ಲೇ ಅಲ್ಲಿ ರೈಟ್ ತಗೊಂಡೋದ್ರೆ ಎಷ್ಟು ಕಿಲೋಮೀಟ್ರ್ ಐತಿ? ನಾವು ಇಲ್ಲಿಂದನೂ ಒಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು ಹಳ್ಳಿಗಳ ರೋಡಲ್ಲಿ.
ಒಂಬತ್ತು.
ಅದೇ ಹಿಂಸೆ ನಮಗೆ, ಏನು ಮಾಡ್ತೀರ. ರೋಡ್ ಚೆನ್ನಾಗಿದ್ರೆ ಹೋಗ್ಬೋದು ಇದೇ ಥರ. ರೋಡ್ ಏನಾನ ಚೆನ್ನಾಗಿಲ್ಲ ಅಂದರೆ ಭಾರಿ ಹಿಂಸೆ ಆಗ್ಬಿಡ್ತದೆ. ಹ್ಞೂ ವಾವ್, ಸಖತ್ತಾಗಿದೆ ನೋಡಿ ಪ್ಲೇಸ್. ಆ ಕಡೆಯಿಂದ ನೀರು ಬರ್ತಾ ಇದೆ.
ಇಲ್ಲಿ ಏನಾರ ಇನ್ನೂ ಜೋರಾಗಿ ಜಾಸ್ತಿ ನೀರ್ ಬಂದ್ರೆ ರೋಡೇ ಡಮಾರ್.
ಇನ್ನು ಸ್ವಲ್ಪ ಬಂದ್ರು ರೋಡ್ ಡಮಾರೆ, ರೋಡೇ ಮುಳುಗೋಗುತ್ತೆ.
ರೋಡ ರೋಡೆ.
ಕರೆಕ್ಟು ರೋಡು ಲೆವೆಲಿಗೆ ಬಂದಿದೆ ನೀರು ಆಲ್ರೆಡಿ. ಯಾವಾಗ ಡ್ಯಾಮ್ ಗೇಟ್ ಓಪನ್ ಮಾಡಿರ್ಬೇಕು ಮಾಮ ಅದು. ಈ ನನ್ನ ಮಕ್ಕಳು ಎಂತ ನನ್ನ ಮಕ್ಳಂದ್ರೆ ಇಲ್ಲೇ ಸುತ್ತಾಡಿಸ್ತವ್ರೆ. ಒಳಗಡೆ ಹೋಗ್ಬೇಕು, ರೋಡ್ ಬಿಟ್ಟು ಎಲ್ಲೋ ಒಂದ್ ಹತ್ರ ಒಳಗಡೆ ಹೋಗ್ಬೇಕು ಹಳ್ಳಿ ರೋಡಲ್ಲಿ. ಎಲ್ಲಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಲೊಕೇಶನ್ ಹಾಕೋದ್ರೆ ಈ ರೋಡ್ ತೋರಿಸುತ್ತೆ ಒಂದ್ಸರಿ, ಒಂದ್ಸರಿ ಮುಂದೆಯಿಂದ ಇನ್ನೊಂದ್ ರೋಡ್ ಐತೆ ಅದು ತೋರಿಸುತ್ತೆ. ಯಾವ ರೋಡಾಗ ಅಂತ ಹೋಗ್ಬೇಕು ಹೇಳ್ರಿ? ಎಲ್ಲೆಲ್ಲ ಹೋಗಿ ತಗ್ಲಾಕಂಡ್ರೆ ಗಾಡಿ ಯಾರು ಬರ್ತಾರ? ರೋಡಿಗೆ ಬಂದ್ ಮೂರ್ ಕಿಲೋಮೀಟರ್ ಕರ್ಕೊಂಡು ಹೋಗು ದೌಲತ್ತು ದಿಮಾಕಿ ನನ್ ಮಕ್ಳಿಗೆ. ಹಾ, ಏ ದರ್ಗಾ ಹೈ, ದರ್ಗಾ ಸೆ ರೈಟ್ ಲೇಕೆ ಆನೆ ಕಾ ಬೋಲಾ. ನೋಡ ಲೊಕೇಶನ್ ಹೆಂಗ್ ತೋರ್ಸದಪ್ಪಿ.
ಹಾ,
ಏನ್ ಅದೇ ಅಲ್ಲಿ ರೋಡೇ ಇಲ್ಲ ಅದೇ ಅಂತ ಇವನು.
ಅಂದ್ರೆ ಅದ್ರ ಪಕ್ಕ ಮುಂದೆ,
ಹಾ, ಅದು ದರ್ಗಾ ಒಳಗ್ ಹೋಗೋ ರೋಡ್ ಅದು.
ಅದ್ರ ಪಕ್ಕ ಮುಂದೆ ರೋಡ್ ತೋರಿಸ್ತಾ ಇರೋದು.
ಆ, ಥು, ತಲೆ ತಲೆ ಬಿಸಿ ಆಗ್ಬಿಟ್ಟೈತಿ ಇವತ್ತು ಬೆಳ್ ಬೆಳಗ್ಗೆನೆ. ಹೆಂಗೆ ಅಂದ್ರೆ ಯಾರ್ಯಾರು ಏನ್ ಮಾತಾಡ್ಸಿದ್ರು ಅವ್ರ ಮೇಲೆ ಸಿಟ್ಟಾಕ್ಬೇಕು ಅನಿಸ್ತೈತೆ.
ಸೈಡ್ಗೆ ಹಾಕೋ ಗಾಡಿ.
ಯಾಕೆ ಇಲ್ಲ ರೈಟ್ ತೋರಿಸ್ತಿದ್ಕಣ್ಲ, ಇಲ್ಲಿ ತೋರಿಸ್ತೈತಾ?
ಹ್ಮ್, ಬಂದಿದ್ ರೋಡೆ ನಾವು.
ಹ್ಞೂ, ಬಂದಿದ್ ರೋಡೆ ಅಲ್ಲೇ ಬಂದಿದ್ ರೋಡಿಗೆ ವಾಪಸ್ ಬಂದಿದ್ದು ಒಂದ್ ನಾಲ್ಕು ಕಿಲೋಮೀಟ್ರು. ಇದೇ ರೋಡ ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕಂತೀವಿ ಮತ್ತೆ. ಹಿಂಗೆ ಬಂದಿದ್ ನಾವ್ ಇವಾಗ.
ಎರಡೂವರೆ ಕಿಲೋಮೀಟರ್
ಹಾ, ಹೋಗಿದ್ ರೋಡಲ್ಲೇ ಹೋಗಿ ವಾಪಸ್ ಬಂದಿದೀವಿ. ಈ ರೋಡ್ ನೋಡಿ ಎಷ್ಟು ಚಿಕ್ಕದೈತೆ ಅಂದ್ರೆ ಕರೆಕ್ಟಾಗಿ ವೀಲ್ ಎಷ್ಟು ಪಾಸ್ ಆಗ್ಬೇಕೋ ಅಷ್ಟೇ ಜಾಗ ಇರೋದು, ಜಾಸ್ತಿ ಇಲ್ವೇ ಇಲ್ಲ. ಓ
ಗಾಡಿಯಲ್ಲಿ ಕಟ್ಟಾತ್ ಮಮ್ಮಿಲೆ
ಕಟ್ ಮಾಡ್ಬೇಕು ಮಾಮ್, ತೋಟ ಇದು, ಏನು ಮಾಡಂಗಿಲ್ಲ.
ಹೆಂಗ್ ಕಟ್ಟಾಗತ್ತೋಳು ಹೋಗ್ಲಿ. ಆ ಕಡೆ ಈ ಕಡೆ ಒಂದೊಂದ್ ಅಡಿನಾರ ಗ್ಯಾಪ್ ಆಯ್ತಾ ಗಾಡಿ ಕಟ್ ಮಾಡಕ್ಕೆ ಅದು.
ಒಳ್ಳೆ ಯಾವ್ದೋ ಕಾಡೊಳಗೆ ಹೋದಂಗ ಆಗ್ತೈತೆ, ತೆಂಗಿನ ತೋಟದೊಳಗೆ. ನೋಡಿ ಎಷ್ಟು ಗಾಡಿ ಪಾಸ್ ಆಗ್ಬೇಕೋ ಅಷ್ಟೇ ಜಾಗ, ಆ ಕಡೆ ಈ ಕಡೆ ಗರಿ ಹೊಡಿತಾನೆ ಇರ್ತಾವ ನೋಡಿ. ಆ ಇಂತಿಂತ ರೋಡ್ಗಳು ಕರ್ಕೊಂಬಂದ್ರೆ ಇನ್ನ ಈ ರೋಡ್ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ನಿನ್ನೆ ಹೋಗಿದ್ ರೋಡ್ಗಿಂತ ಇದೇ ಬೆಸ್ಟು ಹೇಳ್ಬೇಕು ಅಂದ್ರೆ.
ಗಾಡಿಗಳು ಓಡಾಡಿ ಓಡಾಡಿ
ಹಾ, ಬೇಕು ಅಂತ ತೋಟದವ್ರೇನೆ ಇದು ಮಾಡ್ಕೊಂಡಿರೋದು ಈ ತರ. ನೋಡಿ ಪ್ರತಿಯೊಂದು ಬೆಳೆದಿದ್ದಾರೆ ಗುರು ಇವ್ರು.
ಅವರೇ ಬೇಕು ಅಂತಾನೆ ಗಾಡಿ ಓಡಾಡ್ತಿರ್ತಾರ.
ನೋಡು ಬೆಕ್ಕೆಕಾಯಿ ಒಂದೆರಡು ದೇಪ್ಕೊಂಡು ಹೋಗೋಣ ಹೋಗ್ಬೇಕಾದ್ರೆ.
ಓ
ಹಾ ಕಟ್ ಮಾಡಿ ಇಟ್ಟಿದಾರೆ ಮಾಮಾಲೆ ಇಲ್ಲಿ ನೋಡು. ಈ ತೋಟ ನೋಡಿ ಸಖತ್ ಖುಷಿ ಆಗೋಯ್ತು. ಫಸ್ಟ್ಗೆ ಏನೇನೋ ತರದ ಹಣ್ಣುಗಳು ಒಂಥರ ಬಿಕ್ಕೆ ಹಣ್ಣು ಹಾಕಿದ್ದಾರೆ, ಇಲ್ಲೆಲ್ಲ ಖರ್ಜೂರ ಬೆಳೆದಿದ್ದಾರೆ, ಮುಂದೆ ಬಾಳೆಕಾಯಿಗೆ ಹೋಗ್ತಾ ಇರೋದು, ಪ್ರತಿಯೊಂದು ಹಣ್ಣು ಬೆಳೆದಿದ್ದಾರೆ ಗುರು ಈ ತೋಟದಲ್ಲಿ. ನೋಡಿದ್ರೆ ತುಂಬಾ ಖುಷಿ ಆಯ್ತು ಈ ತೋಟ ನೋಡ್ಬಿಟ್ಟು. ಹೆಚ್ಚು ಕಡಿಮೆ ಈ ತರ ಈ ರೋಡ್ ತೋಟದೊಳಗೇನೆ ಒಂದು ನಾಲ್ಕು ಕಿಲೋಮೀಟರ್ ಬಂದ್ವ ಮಾಮ, ಇಲ್ಲಲ್ಲ ಒಂದ್ ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಬಂದಿದ್ದೀವಿ. ಹೋಗೋಣ ಬನ್ನಿ, ಇನ್ನೂ ಎಷ್ಟು ದೂರ ಐತೆ ನೋಡೋಣ. ನೋಡಿ ಗೋಡನ್ ಎಲ್ಲ ಮಾಡ್ಕೊಂಡಿದ್ದಾರೆ ನೋಡಿ, ಇಲ್ಲೆಲ್ಲ ಆಫೀಸ್ ತರ ಮಾಡ್ಕೊಂಡಿದ್ದಾರೆ ದೊಡ್ಡದಾಗಿ ಸಖತ್ತಾಗಿ ಮಿಷನರಿ ಎಲ್ಲ ಇದಾವೆ. ಏನ್ ಗುರು ಇಷ್ಟು ದೊಡ್ಡ ತೋಟ ಇದು?
ಅದ್ ನೋಡು, ಹುಣ್ಸೆಹಣ್ಣೆ ಬೆಳ್ದಿದೆ.
ಹ್ಞೂ ನೋಡಿ ಇಲ್ಲಿ ಆಲ್ರೆಡಿ ಹುಣ್ಸೆ ಗಿಡಗಳು ಹಾಕಿದ್ದಾರೆ, ಹುಣ್ಸೆ ಮರ ಗಿಡ ಅಲ್ಲ. ಏನೇನ್ ಮಾಡಿದಾರೆ ಗುರು ಇವನು?
ಏ ಎಷ್ಟು ಒಂದು ಹತ್ತು ಹದಿನೈದು ಎಕರೆ ಐತಿ.
ಜಾಸ್ತಿನೇ ಐತೆ. ಮೂರ್ ಕಿಲೋಮೀಟರ್ ಬಂದಿದೀವಿ ಅಂದ್ರೆ ಲೆಕ್ಕ ಹಾಕು, ಅಗಲ ಎಷ್ಟಿರ್ಬೋದು, ಇನ್ನ ಉದ್ದನೇ ಎಷ್ಟೈತೆ, ಇನ್ನೂ ಐತಾ?
ಇಪ್ಪತ್ತು. ಏ ಮಾಮ್ ಇನ್ನೂ ಐತೆ. ಹಾ ಅದೇ ಅಲ್ಲಿ ದರ್ಗಾ ಸಿಕ್ತು ನೋಡು.
ಓ ಕಾಣ್ ಕಣ್ಣಿಗೆ ಕಾಣ್ತಾ ಇಲ್ಲ. ಹಾ ಹುಣ್ಸೆ ಮರದ್ದೆಲ್ಲ ತೋಟ ನೋಡಿದ್ವಾ. ಈಗ ನೋಡಿ ಡ್ರ್ಯಾಗನ್ ಫ್ರೂಟ್ ನೋಡಕ್ ದೇವ್ರನಕ್ ಸಖತ್ ಖುಷಿ ಆಗ್ತೈತೆ. ಈ ತರನು ರೈತರು ಇದಾರೆ, ಈ ತರನು ತೋಟ ಮಾಡ್ತಾರೆ ಅನ್ನೋದು ನೋಡಕ್ ತುಂಬಾ ಖುಷಿ ಆಗ್ತೈತೆ. ನೋಡಿ ಇದೆಲ್ಲ ಡ್ರ್ಯಾಗನ್ ಫ್ರೂಟ್ ಹಾಕಿದ್ದಾರೆ ಇಲ್ಲಿ. ಇಷ್ಟೆಲ್ಲ ತೋರ್ಸಿದ್ವಾ. ಈಗ ಮತ್ತೆ ಇಲ್ಲಿ ನೋಡಿ ರೋಸ್ ಕೂಡ ಹಾಕಿದಾನೆ ಅವ್ನು, ಬಿಟ್ಟಿಲ್ಲ. ರೋಸ್ ಹೂವು ಕೂಡ ಬೆಳೆದಿದ್ದಾರೆ ಇಲ್ಲಿ. ಗಾಡಿನ ಅಲ್ಲಿಂದ ರಿವರ್ಸ್ ಹೊಡೆದಿರೋದು ಇಲ್ಲಿ ನೋಡಿ, ಅಲ್ಲಿ ಗೇಟ್ ಕಾಣುತ್ತಲ್ಲ, ಬ್ಲಾಕ್ ಗೇಟ್, ಅಲ್ಲಿ ಮುಂದೆ ಹೋಗಿ ಅಲ್ಲಿಂದ ರಿವರ್ಸ್ ಬಂದಿದ್ದು ಇಲ್ಲಿವರೆಗೂ. ಬೇರೆ ಆಪ್ಷನ್ ಏನಿಲ್ಲ, ಇಲ್ಲಿ ಕಟ್ ಮಾಡಕ್ ಜಾಗನೇ ಇಲ್ಲ, ಅಷ್ಟಷ್ಟು ದೂರ ಹೊಡಿಲೇಬೇಕು ಈ ತಲೋಡ್ಗಳಿಗೆ ಬಂದಾಗ. ನಾನು ಹೇಳೋದೇನಪ್ಪ ಅಂದ್ರೆ ಆಲ್ಮೋಸ್ಟ್ ಗಾಡಿ ನೀಟಾಗಿ ಇಟ್ಕೊಬೇಕು ಅಂದ್ರೆ ಈ ಕಲ್ಲಂಗಡಿ, ಕರ್ಬೂಜ, ಬಾಳೆಕಾಯಿ ಇಂಥ ಲೋಡ್ಗಳಿಗೆ ದಯವಿಟ್ಟು ಹೋಗ್ಬೇಡಿ. ಒಂದು ಲೆಕ್ಕ ಈರುಳ್ಳಿ ಹೋಗ್ಬಿಡಿ, ಎಲ್ಲ ಒಂದ್ ಹತ್ರ ಇರ್ತದೆ. ಇಂಥ ಜಾಗಗಳಿಗೆಲ್ಲ ಭಾರಿ ಕಷ್ಟ ಗಾಡಿ ತೊಗೊಂಡು ಬರೋದು, ಅದು ಲಾರಿಗಳು ತೊಗೊಂಬರೋದು ತುಂಬ ಕಷ್ಟ. ಏನೂ ಮಾಡೋಕ್ಕಾಗಲ್ಲ, ಬಂದಿದ್ದೀವಿ, ಇದೊಂದು ಟ್ರಿಪ್ ಲೋಡ್ ಮಾಡ್ಕೊಂಡು ಹೋಗೋಣ. ಇಲ್ಲಿ ಬಾಳೆಕಾಯಿ ಬಿಟ್ಟರೆ ಬೇರೆ ಏನು ಲೋಡ್ ಆಗಲ್ಲ, ಹಂಗಾಗಿ ಇದನ್ನೇ ಮಾಡ್ತಾ ಇರೋದು. ಓಕೆ, ಫೈನಲಾಗಿ ಲೋಡಿಂಗ್ ಪಾಯಿಂಟಿಗೆ ಬಂದ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ. ನೆಕ್ಸ್ಟ್ ಬ್ಲಾಗ್ ಇಲ್ಲಿಂದ ಕಂಟಿನ್ಯೂಷನ್ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್, ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.